ಹಾಯ್ ಹಲೋ ಸ್ನೇಹಿತರೆ, welcome to super ಅಡುಗೆ ಕಟ್ಟೆ. ಎಲ್ಲರಿಗೂ ಇವತ್ತು ಒಂದು ಒಳ್ಳೆ ರೊಟ್ಟಿ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಯಾವಾಗಲೂ ಮಾಮೂಲು ರೊಟ್ಟಿ ಮಾಡ್ತೀವಲ್ಲ, ನಾನಿಲ್ಲಿ ಸೋರೆಕಾಯಿ ಉಪಯೋಗಿಸಿ ಮಾಡ್ತಾಯಿದ್ದೀನಿ ರೊಟ್ಟಿ. ತುಂಬಾ ರುಚಿಯಾಗಿರುತ್ತೆ. ಸೋರೆಕಾಯಿ ತುಂಬ ಫೈಬರ್ ಇರುವಂಥ ಒಂದು ತರಕಾರಿ. ಸೋರೆಕಾಯಿ ಉಪಯೋಗಿಸಿ ಮಾಡೋ ಒಂದು ರೊಟ್ಟಿ ಟೇಸ್ಟಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಮಕ್ಕಳಿಗೆ, ಏಜ್ ಆಗಿರೋರಿಗೆ ಎಲ್ಲರಿಗೂ ತುಂಬಾ ಒಳ್ಳೆಯದು. ಡೈಜೆಷನ್ಗೂ ಹೆಲ್ಪ್ ಆಗುತ್ತೆ. ಟೇಸ್ಟು ಕೂಡ ಅದ್ಭುತವಾಗಿರುತ್ತೆ. ಸೋರೆಕಾಯಲ್ಲಿ ಇಡ್ಲಿ, ರೊಟ್ಟಿ, ದೋಸೆ ಎಲ್ಲನೂ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಸೋರೆಕಾಯಿ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡ್ಕೊಂಬಿಡೋಣ ಸ್ನೇಹಿತರೆ. ಇದ್ರ ಜೊತೆಗೆ ಒಂದು ಒಳ್ಳೆ ಕಾಯಿ ಚಟ್ನಿ ಅಥವಾ ತುಪ್ಪ, ಬೆಣ್ಣೆ ಇದ್ದರೆ ಸಾಕು, ಮನೆಯವರೆಲ್ಲ ಇಷ್ಟಪಟ್ಟು ತಿಂತಾರೆ. ಚಟ್ನಿ ಪುಡಿ ಯಾವ ಜೊತೆನಾದರೂ ನೀವು ಇದನ್ನು ತಿನ್ಬೋದು. gari gari rotti ಗರಿಗರಿಯಾಗೂ ಇರುತ್ತೆ. ಸೊ ಹೇಗೆ ಮಾಡೋದು, ಏನೇನು ಹಾಕಿದ್ದೀನಿ ಅಂತ ನೋಡ್ಕೊಂಬರೋಣ. ಇದನ್ನು ಮಾಡೋದಕ್ಕೆ ನಾನು ಅಕ್ಕಿ ಹಿಟ್ಟು 1-2 ಕಪ್ನಷ್ಟು ಉಪಯೋಗಿಸಿದ್ದೀನಿ. ನೀವು ಗೋಧಿ ಹಿಟ್ಟನ್ನು ಕೂಡ ಉಪಯೋಗಿಸ್ಕೋಬೋದು. ಅಕ್ಕಿ ಹಿಟ್ಟು 1-2 ಕಪ್ಪು. ಇದ್ರ ಜೊತೆಗೆ ನೋಡಿ, ಸೋರೆಕಾಯಿನ ಸಿಪ್ಪೆ ಎಲ್ಲ ತೆಗೆದು ತುರ್ಕೊಂಬಿಡ್ತೀನಿ. ಇವಾಗ ಅಕ್ಕಿ ಹಿಟ್ಟಿಗೆ ತುರಿದಿರೋ ಅಂಥ ಸೋರೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನೀರಿನ ಅಂಶ ಎಲ್ಲ ತೆಗಿಬೇಡಿ, ಹಾಗೇ ಇರಲಿ. ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಚೆನ್ನಾಗಿ ಚಾಪ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ ತೊಳೆದು. ಆಮೇಲೆ ಕಾಯಿ ತುರಿ, ಜೀರಿಗೆ, ಉಪ್ಪು ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ರೊಟ್ಟಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊತೀನಿ. ನೋಡಿ, ಈ ಒಂದು ಹದ ಇರಬೇಕು. ಇದನ್ನು ಒಂದು 10 ನಿಮಿಷ ನೆನೆಯೋಕ್ಕೆ ಬಿಟ್ಟು ಆಮೇಲೆ ರೊಟ್ಟಿನ ತಟ್ಕೊಳ್ತೀನಿ. ಮೊದಲನೇ ರೊಟ್ಟಿ ತಟ್ಕೊಂಡಿದ್ದೀನಿ. ಮೇಲೆ ಒಂಚೂರು ಎಣ್ಣೆ ಹಾಕೊಳ್ಳಿ. ಒಂದು ಸೈಡು ಚೆನ್ನಾಗಿ ಬೆಂದಿದೆ, ಗರಿಗರಿಯಾಗಿದೆ. ಈಗ ಇದನ್ನು ಫ್ಲಿಪ್ ಮಾಡ್ಕೊಳ್ತೀನಿ. ವಾವ್, ಸಖತ್ತಾಗಿ ಬಂದಿದೆ ಸ್ನೇಹಿತರೆ. ಸೊ ರೆಡಿ ಆಗೋಯ್ತು ನಮ್ಮ ಗರಿ ಗರಿ ಸೋರೆಕಾಯಿ ರೊಟ್ಟಿ. ಅದ್ಭುತವಾದ ರುಚಿ. ನೆಕ್ಸ್ಟ್ ಟೈಮ್ ಮನೆಗೆ ಸೋರೆಕಾಯಿ ತಂದರೆ ಖಂಡಿತ ರೊಟ್ಟಿ ಮಾಡ್ಕೊತೀನಿ. ಮತ್ತೆ ಮತ್ತೆ ಮಾಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ನಂಗೆ ತಿಳಿಸ್ಕೊಡಿ ಸ್ನೇಹಿತರೆ. ಹೀಗೆ ಆರೋಗ್ಯಕರವಾದ ಅಡುಗೆಗಳನ್ನ ಮನೆಯಲ್ಲಿ ಮಾಡ್ಕೊಳ್ತಾ ಇರಿ.
Thank you so much for watching ಸ್ನೇಹಿತರೆ. ಈ ಒಂದು ರೆಸಿಪಿಗೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಎಲ್ಲರ ಜೊತೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ನಿಮ್ಮೆಲ್ಲರಿಗೂ ಇನ್ನೊಂದು ಸೂಪರ್ ಆಗಿರುವಂಥ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ please take care, bye bye. Thank you so much for all your encouragement ಸ್ನೇಹಿತರೆ. ನಿಮ್ಮ ಪ್ರೀತಿಗೆ ನಾನು ಸದಾ ಚಿರಋಣಿ. Thank you very much for all the support. Bye bye for now ಸ್ನೇಹಿತರೆ.